ಒಂದು ವಸಂತಣ್ಣನ್ಗೆ ವಸಂತಣ್ಣನ್ಗೆ
ನನಗೆ ವಸಂತಣ್ಣನವರಿಗೆ
ಹಂಗೇರಿ.
Okay sir.
ಕೇಳಿ ಏನಾದರು.
ನೀವು ಮಾತಾಡ್ಬಿಟ್ರೆ ಅವ್ರಿಗೆ ಆನ್ಸರ್ ಕೊಡ್ತಾರೆ. ಏನ್ ಸರ್, ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಗಣಪತಿ ಉತ್ಸವನ ಮಾಡ್ತಾ ಇದ್ದಾರೆ.
ಹೌದು, ದೊಡ್ಡನಾಗಮಂಗಲ ಗ್ರಾಮದಲ್ಲಿ ಗ್ರಾಮ ದೇವತೆಯಾದಂಥ ಶ್ರೀ ತೋಪಮ್ಮ ದೇವ ದೇವಿ ನೂತನ ಆಲಯವನ್ನು ಆಲಯವನ್ನು ನಿರ್ಮಾಣ ಮಾಡಿ ಆ ಪಕ್ಕದಲ್ಲೇ ಒಂದು ಅದೇ ರೀತಿಯಲ್ಲಿ ಒಂದು ಮಂಟಪನ ಕಟ್ಟಿ ಈ ಗಣೇಶ ಗಣೇಶ ಕೂರಿಸ್ಬೇಕಂತಲೇ ನಾನು ಆ ಮಂಟಪ ಕಟ್ಟಿಸಿ ಕಟ್ಟಿಸಿದ ಉದ್ದೇಶನೇ ಗಣೇಶನ ಕೂರಿಸಿ ಇಲ್ಲಿ ಮೆರವಣಿಗೆ ಮಾಡಬೇಕು, ಗಣೇಶನ ಕೂರಿಸಿ ಕೂರಿಸ್ಬೇಕಂತೇಳಿ ಅದನ್ನು ಕಟ್ಟಿಸ ಕಟ್ಟಿಸಿತ್ತು. ಹಾಗಾಗಿ ದೇವಸ್ಥಾನ ಹೊಸ ದೇವಸ್ಥಾನ ಕಟ್ಟಿಸಿದ್ದಾದಮೇಲೆ ಪಕ್ಕದಲ್ಲಿ ಮಂಟಪದಲ್ಲಿ ಗಣೇಶ ಉತ್ಸವನ ಕೂರಿಸಿ ತುಂಬ ತುಂಬ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಜನ ಬಂದು ಇಲ್ಲಿ ಫೋಟೋಗಳು ಮತ್ತು ಸೆಲ್ಫಿಗಳು ತೊಗೊಂಡೋದ್ರು. ಮುಖ್ಯವಾಗಿ ಹೇಳ್ಬೇಕಂತಂದರೆ ಹೂವಿನ ಅಲಂಕಾರ, ಹಿಂದೆಗಡೆ ಬ್ಯಾಕ್ಗ್ರೌಂಡ್ನ ಒಂದು ಸ್ವಸ್ತಿಕ್ ಅಂತೇಳಿ ಹೂವಿನಲ್ಲಿ ಅಲಂಕಾರ ಮಾಡಿದೆ. ಹಾಗಾಗಿ ಆ ಗಣೇಶ ಅಷ್ಟೇ ಅದೇ ರೀತಿಯಲ್ಲಿ ಗೌರಿ ಮತ್ತು ಗಣೇಶ, ಗೌರಿ ಅಲ್ಟಿಮೇಟ್ ಆಗಿತ್ತು. ಹಾಗೆ ಗಣೇಶನೂ ಅದು ಬುಕ್ ಮಾಡಿದ್ವಿ ಮಾವಳ್ಳಿಯಲ್ಲಿ, ಅದಕ್ಕೆ ತಕ್ಕಂಗೆ ಏನಾದರೂ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಐಡಿಯಾ ಮಾಡಿ ಹಿಂದೆಗಡೆ ಸ್ವಸ್ತಿಕ್ ಅಂತ ಮಾಡಿ ಅದೇ ರೀತಿಯಲ್ಲಿ ಪಲ್ಲಕ್ಕಿನೂ ಊರಲ್ಲಿ ಪಲ್ಲಕ್ಕಿ ಮಾಡ್ಬೇಕಂತೇಳಿ ಡಿಸೈಡ್ ಮಾಡಿ ಅದು ತಕ್ಕಂಗೆ ಪಲ್ಲಕ್ಕಿ ಮಾಡಿ ಆ ಗಣೇಶ ಇರೋ ರೀತಿಯಲ್ಲಿ ಹೂವು, ಆ ಹೂವು ಹೂವು ನೋಡಿ ನೀವು ಬೇಕಾದರೆ ಆ ಗಣೇಶನ ತಕ್ಕಂಗೆ ಹೂವು ಇದೆ.
ನಂದು ನಂದೇನಂತಂತೇಳಿದ್ರೆ ಗಣೇಶ ನಾನು ಚಿಕ್ಕ ಹುಡುಗನಿಂದ ಅಷ್ಟೇ ತುಂಬ ಇಷ್ಟ ಇಷ್ಟವಾದ ದೇವರು ಗಣೇಶ. ಆದ್ದರಿಂದ ನಾನು ನಾನು ಚಿಕ್ಕ ಒಂದು ಹೇಳ್ಬೇಕಂದ್ರೆ ನಾನು ಒಂದು ಐದನೇ ಕ್ಲಾಸಿಂದನೂ ಅಷ್ಟೇ ಗಣೇಶ ಹಬ್ಬ ಆಚರಿಸ್ಕೊಂಡು ಬರ್ತಾನೆ ಇದ್ದೀನಿ. ಒಂದಲ್ಲ ಒಂದು ರೀತಿಯಲ್ಲಿ ಆಚರಿಸ್ಕೊಂಡು ಬರ್ತಾನೆ ಇದ್ದೀನಿ. ಇಲ್ಲಿ ಮೊದಲು ಜೈ ಭೀಮ್ ಯುವಕ ಸಂಘ ಅಂತೇಳಿ ಅಲ್ಲಿ ಇದಕ್ಕೆ ಹಿಂದೆ ಹಿಂದಿನ ವರ್ಷ ಇದು ಹಿಂದಿನ ವರ್ಷ ನಾವು ಮಾಡಿದ್ವಿ, ಸಮುದಾಯ ಭವನ ಸಮುದಾಯ ಭವನದಲ್ಲಿ ಮಾಡಿದ್ವಿ.
ಸಮುದಾಯ ಭವನ.
ಅಲ್ಲಿ ಆರ್ಕೆಸ್ಟ್ರಾ ಮತ್ತು ಗ್ರಾಮ ದೇವ ಗಣೇಶನ ಜೊತೆ ಗ್ರಾಮ ದೇವತೆಗಳು ಮತ್ತು ಪಕ್ಕದಲ್ಲಿ ಮಧುರಮ್ಮ, ಮುನೇಶ್ವರ, ಪಟ್ಟಳಮ್ಮ ಈ ಥರ ಎಲ್ಲ ದೇವರುಗಳನ್ನು ಕರ್ಕೊಂಬಂದು ಗಣೇಶನ ಹಿಂದೆಗಡೆ ನಮ್ಮೂರಲ್ಲಿ ಜಾತ್ರೆ ಟೈಮ್ಗಳಲ್ಲಿ ಎಲ್ಲಿನೂ ಯಾವಾಗಲೂ ಮೆರವಣಿಗೆ ಮಾಡೋಕ್ಕಾಗಲ್ಲ. ಗಣೇಶ ಟೈಮ್ಗಳಲ್ಲಿ ನಾವು ಅದನ್ನು ಆಚರಣೆ ಮಾಡ್ಕೊಂಡು ಬರ್ತಾಯಿದ್ವಿ. ಈಗ ಅಲ್ಲಿ ಪೊಲೀಸು ಭದ್ರತೆಯಿಂದ ರಾತ್ರಿ ಎಲ್ಲ ಮೆರವಣಿಗೆ ಮಾಡೋಕ್ಕೆ ಅವಕಾಶ ಇಲ್ಲ ಇಲ್ಲ ರೀತಿಯಲ್ಲಿ ಅದಕ್ಕೋಸ್ಕರ ನಾನು ಅದನ್ನು ನಿಲ್ಲಿಸಿದ್ದೀವಿ. ಅದಕ್ಕೋಸ್ಕರ ಪಲ್ಲ ಗಣೇಶನಿಗೆ ಮಾತ್ರ ಪಲ್ಲಕ್ಕಿ ಮಾ ಪಲ್ಲಕ್ಕಿ ಮಾಡಿ ಮೆರವಣಿಗೆ ಮಾಡ್ತಾಯಿದ್ದೀವಿ.
ಶಕ್ತಿ ದೇವತೆ ತೋಪಮ್ಮ ದೇವತೆ ಜೊತೆಗೆ ಗಣೇಶ ಉತ್ಸವ ಈ ಭಾಗದಲ್ಲಿ ನೀವೇ ನಿಮ್ಮ
ಮಂಡಪಕ್ಕೆ ಪಕ್ಕದಲ್ಲಿ ಮಂಟಪ ಕಟ್ಟಿದರೆ ಬಾತ್ರೂಮ್ ವಸತಿ ಫೆಸಿಲಿಟಿ ಎಲ್ಲ ಇದೆ ಮದುವೆಗೆ ಯೂಸ್.
ಹಾಂ, ಅದೇ ರೀತಿ ಮಂಟಪನ ನೀವು ಯಾರಾದರೂ ಗ್ರಾ ಗ್ರಾಮದಲ್ಲಿ ಯಾರಾದರೂ ಬರ್ತ್ಡೇಗಳು, ನಾಮಕರಣಗಳು ಅದೆಲ್ಲ ಆಚರಣೆ ಮಾಡಲಿ, ಅದಕ್ಕೋಸ್ಕರ ಒಂದು ರೂಮು ಮತ್ತು ವಾಶ್ರೂಮು ಎಲ್ಲ ಅನುಕೂಲಗಳನ್ನು ನಾನು ಮಾಡಿಕೊಟ್ಟಿದ್ದೀನಿ.
ಉಸ್ತುವಾರಿಯಲ್ಲಿ.
ಈ ಇದನ್ನು ನೀವು ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥವ್ರು, ಅಕ್ಕಪಕ್ಕ ಗ್ರಾಮ ತಕ್ಕಂಥವ್ರು ಉಪಯೋಗಿಸ್ಕೊಳ್ಬೇಕಂತೇಳಿ ಈ ಮುಖಾಂತರ ನಿಮ್ಮ ನಿಮ್ಮ ಮುಖಾಂತರ ಕೇಳ್ಕೊಳ್ತಿದ್ದೀನಿ. ಅದೇ ರೀತಿ ಎಲ್ಲರೂ ನನಗೆ ಅತಿ ಹೆಚ್ಚಾಗಿ ದೇವಸ್ಥಾನಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ಗಾಂಧಿ ಮತ್ತು ನಮ್ಮ ಅಣ್ಣ ಅಂಕಲ್ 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 ಅಂತ ಫೇಮಸ್ ಆಗಿದ್ದಾರೆ.
ಶ್ರೀರಾಮ.
ಅವರು ಸಹ ಅವರು ವಾಲಂಟ್ರಿಯಾಗಿ ಬಂದು ನಾನು ಇಂಥ ವಾಲಂಟ್ರಿಯಾಗಿ ಬಂದು ಆ ದೊಣೆ ಕಳಶ ಕೊಡಿಸಿದ್ದಾರೆ ಗಾಂಧಿಯವರು. ಮತ್ತು ಗಂಟೆಗಳು ಗಂಟೆಗಳನ್ನ ನಮ್ಮ ಅಂಕಲ್ ಅಂಕಲ್ ಕೊಟ್ಟಿದ್ದಾರೆ. ಮತ್ತು ಮುರುಗನ್ ಅಂತೇಳಿ ಅವರು ಒಬ್ಬರು ಸೆಂಟ್ರಲ್ಲಿ ಬಲ್ ಬಲ್ಪುಗಳು ಡಿಸೈನ್ ಬಲ್ಪ್ ಬಲ್ಬ್ಸ್ ಡೊನೇಟ್ ಮಾಡಿದ್ದಾರೆ. ಹೀಗಾಗಿ ಅದೇ ರೀತಿಯಲ್ಲಿ ಪ್ರತಿಯೊಬ್ಬರು ಮತ್ತು ರಾಜ ಅಂತೇಳಿ ಮುನಿರಾಜ ಅಂತೇಳಿ ಅವರು ಐವತ್ತು ಸಾವಿರ ರೂಪಾಯಿನ ಸಹ ಕೊಟ್ಟಿರ್ತಾರೆ. ಅದೇ ರೀತಿ ಎಲ್ಲರೂ ಈ ಭಾಗದಲ್ಲಿ ಪ್ರತಿಯೊಬ್ಬರು ಸಹ ಆ ದೇವರಿಗೆ ಕೃಪೆಗೆ ಪಾತ್ರರಾಗಿ ಪಾತ್ರರಾಗಿದ್ದಾರೆ. ಅದಕ್ಕೆ ನಾನು ಎಲ್ಲರಿಗೂ ಈ ಮೂಲಕ ನಿಮ್ಮ ಮುಖಾಂತರ ಎಲ್ಲರಿಗೂ ಅಭಿನಂದನೆ ತಿಳಿಸುತ್ತಾ ಈ ಗಣೇಶ ಈ ಗಣೇಶ ಎಲ್ಲರಿಗೂ ಶಾಂತಿ ನೆಮ್ಮದಿ ಸುಖವನ್ನು ಕೊಡಲಿ ಅಂತೇಳಿ ನಮ್ಗೆ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಜನಗಳಿಗೂ ಶಾಂತಿ ನೆಮ್ಮದಿ ಕಾಪಾಡಲಿ ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ಮುಖ ಮೂಲಕ ನಾನು ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಗಣೇಶನ ಗಣೇಶನ ಹಬ್ಬ ಆಗಲಿ, ಅಂಬೇಡ್ಕರ್ ಜಯಂತಿ ಆಗಲಿ, ದೊಡ್ಡಮಂಗ್ಲ ಎತ್ತಿದ ಕೈ ಅಂದರೆ ನನ್ನ ಪ್ರೀತಿಯ ಮಾವ. ಇವರಿಂದ ಹೇಳ್ಕೊಡೋದು ಬುದ್ಧಿ ವಾದಗಳು ಆಗಲಿ ಮತ್ತೊಂದಾಗಲಿ ತುಂಬ ಬೇಜಾನ್ ಕಲ್ತ್ಕೊಬೇಕು. ನಮ್ಮಂಥ ಯೂತ್ ಹುಡುಗರ್ಗೆ ಯೂತ್ ಹುಡುಗರ್ಕ ಹೇಳೋದು ಇಷ್ಟಪಡೋದು ಏನಂದರೆ, ಒಳ್ಳೆ ಲೀಡ್ರು ಸಿಕ್ಕಿದ್ದಾರೆ. ಎಲ್ಲ ಯೂತ್ ಹುಡುಗರು ಬಂದು ಬುದ್ಧಿವಾದ ಕೇಳಿ ಕಾರ್ಯಗಳಾಗಲಿ ಕೆಲಸಗಳಾಗಲಿ ಮುಂದೆ ನಿಂತ್ಕೊಂಡು ಮಾಡೋಕೆ ಶಕ್ತಿ ಕೊಟ್ಟಿರೋ ಎಲ್ರಿಗೂ ನನ್ನ ಪ್ರೀತಿಯ ಮಾವನ್ಕ ಧನ್ಯವಾದಗಳು. ಆಮೇಲೆ ಗಣೇಶನಿಗೆ ನಮ್ಮೂರು ಕೆರೆದಲ್ಲಿ ನೀರು ಚೆನ್ನಾಗಿಲ್ಲ, ಪಂಚಾಯತಿ ಆಫೀಸ್ಗೆ ಹೋಗ್ಬಿಟ್ಟು ಲೆಟ್ರ್ ಕೊಟ್ಬಿಟ್ಟು ಈ ಥರ ಕೆರೆದಲ್ಲಿ ನೀರು ಚೆನ್ನಾಗಿಲ್ಲ, ವ್ಯವಸ್ಥೆ ಬೇಕು ಅಂದ್ಬಿಟ್ಟು ಚಿಕ್ಕದಾಗ ಜೆ ಸಿ ಬಿ ಕಳಿಸ್ಬಿಟ್ಟು ಪಂಚಾಯತಿ ಕಡೆಯಿಂದ ಲೆಟ್ರ್ ಕೊಟ್ಬಿಟ್ಟು ವಸಂತ ಮಾವನೆ ಹೋಗಿ ಈ ಥರ ಮಾಡ್ಕೊಡ್ಬಿಡಿ ಸರ್ ಅಂತ ಹೇಳಿದ್ದಾರೆ. ಹೋಗಿ ಅವ್ರ ಪಂಚಾಯತಿ ಪಂಚಾಯತಿ ಆಫೀಸಲ್ಲಿ ಇಮಿಡಿಯೇಟ್ಲಿ ಆಕ್ಷನ್ ತೊಗೊಂಡು ಕುಂಟೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಈ ಈ ಚಿಕ್ಕ ಗಣೇಶ ಐದು ಅಡಿಯಿಂದ ಆರು ಅಡಿವರೆಗೂ ಕುಂಟೆದಲ್ಲಿ ನೀರು ಬಿಡಬೇಕು. ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಕುಂಟೆದಲ್ಲಿ ನೀರು ಬಿಡಬೇಕಂತ ಕೇಳ್ಕೊತೀನಿ.
ವಸಂತಣ್ಣ ಅಂತಂತಂದ್ರೆ ನಂಬರ್ ಒನ್ ವ್ಯಕ್ತಿ. ಅದು ಅದ್ರ ಪ್ರ ಅದ್ರ ಇದ್ರವಾಗಿ ನಮ್ಮ ದಲಿತರ ಪರವಾಗಿ ನಿಂತ್ಕೊಂಡಿರೋರು ನಮ್ಮ ವಸಂತಣ್ಣ ಒಬ್ಬರು ಬಿಟ್ಟರೆ ದೊಡ್ಡನಾಮಂಗಲದಲ್ಲಿ ಇಷ್ಟು ಲೀಡ್ರ್ ಇದ್ದಾರೆ, ಎಷ್ಟೋ ಲೀಡ್ರ್ ಇದ್ದಾರೆ. ಅದರಲ್ಲಿ ನಂಬರ್ ಒನ್ ಅಂದ್ರೆ ನಮ್ಮ ಅಣ್ಣ ಒಬ್ಬರೇನೆ, ನಮ್ಮ ಅಣ್ಣ ಒಬ್ಬರೇನೆ. ಅದರಲ್ಲೂ ಕೂಡ ಈ ಕ ದೇವ್ರ ಕಾರ್ಯಕ್ರಮಗಳಾಗಿರಲಿ, ಪ್ರತಿಯೊಂದು ಒಂದು ಸಾವೇ ಆಗಿರಲಿ, ಒಂದು ನೋವೇ ಇರಲಿ, ಪ್ರತಿಯೊಂದಕ್ಕೂ ಸ್ಪಂದಿಸ್ತಾರೆ. ಬಟ್ ಆದರೆ ಆದರೆ ಅಣ್ಣನ ಗುಣ ಒಂದು ಮೆಚ್ಚಬೇಕು. ಯಾಕಂತಂದರೆ ಯಾ ಏನಕ್ಕೆ ಅಂತಂತಂದರೆ ಆ ಅಣ್ಣನಿಗೆ ಎಲ್ಲರನ್ನೂ ಪ್ರೀತಿಸುವ ಅಭಿಮಾನ ಅಭಿಮಾನಗಳು ಇದ್ದಾರೆ. ಆ ಹೆಣ್ಣು ಅಷ್ಟೇ ಎಲ್ಲರನ್ನೂ ಅಭಿಮಾನದಿಂದ ಪ್ರೀತಿಸ್ತಾರೆ. ಅದರಿಂದ ನಮ್ಮ ಅಣ್ಣನಿಗೆ ಈ ಥರ ಮುಂದೆ ಈ ಥರ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮ ಕೊಡಲಿ, ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಿಕೊಂಡು ಹುಡುಗರನ್ನ ನಮ್ಮ ಯುವಕರನ್ನ ಸ್ವಲ್ಪ ಉತ್ತೇಜಿಸ್ಕೊಂಡು ಕುಣಿಯೋ ಥರ ಮಾಡಲಿ ಅಂತ ನನ್ನ ಅಭಿಪ್ರಾಯ.
ಅಲ್ಲ, ದೇವಸ್ಥಾನ ಕಟ್ಟಿರೋ ರೀತಿ ಬಡಬಗ್ರು ಮದುವೆ ಮಾಡ್ಕೋಬಹುದು, ಬರ್ತ್ಡೇ ಆಗ್ಬೋದು, ತುಂಬಾ ಒಂದು ಅನುಕೂಲ ಆಗ್ಲಿ ಅಂತ
ಅದು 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 ಅದಕ್ಕೋಸ್ಕರನೇ ಮಂಟಪ ಮಂಟಪ ಅಂತ ಮಾಡಿದಾರಲ್ವಾ, ಅದಕ್ಕೋಸ್ಕರನೇ ಮಂಟಪ ಮಾಡಿರೋದು. ಯಾರನ್ನ ಬಂದು ಏನಾನ ಮಾಡ್ಕೊಬೋದು, ಬಟ್ ಆದರೆ ಮದುವೆಗಳು ಕಾರ್ಯಕ್ರಮಗಳು ಏನಿದೆಯೋ ಅದಕ್ಕೋಸ್ಕರ ಹಣ ಮಾಡಿಕೊಟ್ಟಿರೋದು. ಯಾರು ಬೇಕಾದ್ರೂ ಬಂದು ಮಾಡ್ಕೊಬೋದು ಮದುವೆಗಳು, ಮತ್ತು ಮುತ್ತೊಂದು ಮುತ್ತೊಂದು ಅದ ಎಲ್ಲ ಥರ ಮಾಡ್ಕೊಬೋದು.
ಹುಟ್ಟಿದಬ್ಬ, ನಾಮಕರಣ,
ಅದಕ್ಕೋಸ್ಕರ ನಮ್ಮ ಅಣ್ಣ ಅಂತಂದ್ರೆ ದೊಡ್ಡನಾಗಮಂಗಲದಲ್ಲಿ ನಮ್ಮ ಅಣ್ಣ ನಂಬರ್ ಒನ್ನು, ನಮ್ಮ ಅಣ್ಣ ಒಬ್ಬನೇ ಫೇಮಸ್.
ರೆಕಾರ್ಡ್ ಫೇಮಸ್ ಅಲ್ಲ, ರೆಕಾರ್ಡ್.
ಹಿರಿಯರ ಫಸ್ಟಿಂದ
ಸುಮಾರು ಇಲ್ಲಿ ಫಸ್ಟು ಪುರಾತನ ದೇವಾಲಯ ಇದ್ದಿದ್ದು ಚಿಕ್ಕದಾಗಿ. ವಸಂತಣ್ಣವರು ಮುಂಜಾಗ್ರತೆಯಿಂದ ಸ್ವಲ್ಪ ಈಗ ನೀವೇ ನೋಡ್ತಾ ಇದ್ದೀರಾ, ಚೆನ್ನಾಗಿ ದೇವಸ್ಥಾನ ಒಂದು ನೋಡಿ ಇದು ಮಾಡ್ತಾ ಇದ್ದಾರೆ. ಈಗ ದೇವ ಗಣೇಶನಿಕ್ಕಿ ಈಗ ಎಲ್ಲ ಇದು ಮಾಡ್ತಾ ಇದ್ದಾರೆ. ಅವರು ಸುಖ ಸಂತೋಷ ನೆಮ್ಮದಿ ಕೊಡಲಿ ಅಷ್ಟೇ ನಾವು ಕೇಳ್ಕೊಳೋದು.
ವಸಂತ್ ಅವರ ಸ್ಫೂರ್ತಿಯಾಗಿ ಈ ತರ ಧಾರ್ಮಿಕ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ, ಧಾರ್ಮಿಕ ಇದರಲ್ಲಿ ನಡ್ಸ್ಕೊಂಡು ಹೋಗ್ತಾರೆ. ಮತ್ತು ಈಗ ಮಂಟಪ ಬೇರೆ ಇದು ಮಾಡಿದ್ದಾರೆ, ಅದ್ರಲ್ಲಿ ಮದುವೆನೂ ಮಾಡ್ಕೊಬೋದು, ಮದುವೆ ಮಾಡ್ಬೋದು. ಈಗ ಜಾಗ ಇದೆ, ಮಂಟಪ ಏನೇ ಆಗಲಿ ಜಾಗ ಇದೆ, ಮದುವೆ ಮಾಡ್ಕೊಬೋದು. ಮತ್ತು ಇಲ್ಲಿ ಪೆಂಡಲ್ ಹಾಕೊಂಡು ಊಟ ವ್ಯವಸ್ಥೆ ಏನೇ ಆಗಲಿ ಒಂದು ವ್ಯವಸ್ಥೆ ಜಾಗ ಇದೆ. ಮತ್ತು ಈಗ ಏನೇ ಒಂದು ಧಾರ್ಮಿಕ ಏನೇ ಆಗಲಿ, ಒಂದು ಹುಟ್ದಬ್ಬ ಆಗಲಿ, ಬಟ್ ಬೇರೆ ಏನೇ ಆದರೂ ಮಾಡ್ಕೊಂಡು ಜನಗಳಿಗೆ ಒಂದು ಸ್ವಲ್ಪ ಇದು ಹೆಲ್ಪ್ ಆಗೋ ಥರ ಇದು ಮಾಡಿಕೊಟ್ಟಿದ್ದಾರೆ.
ಈ ವಿಶಿಷ್ಟವಾಗಿ ಗಣಪತಿಗೆ ಪಲ್ಲಕ್ಕಿ ಮಾಡಿ ಈ ತರ ಮೆರವಣಿಗೆ
ಹ್ಞೂ, ಅದು ಅವರು ದೊಡ್ಡ ಇದು, ಅವರು ಗಣೇಶ ಅಂದರೆ ಅವ್ರು ತುಂಬ ಇಷ್ಟ ಅವ್ರಿಗೆ, ಗಣೇಶ ಅಂದರೆ ತುಂಬ ಇಷ್ಟ. ಆ ವಿಶ್ವದಲ್ಲಿ ಅವರು ತುಂಬ ಹೆಚ್ಚು ಆಸಕ್ತಿ ವಹಿಸ್ತಾರೆ.
ಮಾತಂದ್ರೆ ಮತ್ತೆ.
ವಸಂತಣ್ಣವರು ತುಂಬ ದೊಡ್ಡ ವ್ಯಕ್ತಿ. ಆದ್ರೂ ನಾವು ಏನು ಏನು ಮಾಡಿದ್ರು ಸರಿ, ನಾವು ಹೋಗಿ ಒಂದು ಮಾತು ಹೇಳಿದ್ರೆ ಸರಿ, ಆಯ್ತಪ್ಪ ಮಾಡ್ರಿ, ನಮ್ಮ ನಾವು ಬರ್ತೀರಿ ಬಿಡಿ. ಯಾರು ದೊಡ್ಡವರು ಹೋದರೆ ತುಂಬ ಒಳ್ಳೆ ಮನುಷ್ಯರು. ನಾವು ಏನು ಮಾಡಿದ್ರು ಆಯ್ತಪ್ಪ ಬಿಡಪ್ಪ ನಾವು ಬರ್ತೀರಿ, ಯಾಕೆ ಏನು ವಿಷಯ ಇಷ್ಟೇ. ತುಂಬ ಒಳ್ಳೆ ವ್ಯಕ್ತಿ, ಯಾವತ್ತೂ ನಾವು ಮರೆಯಲ್ಲ ನಾನು ಇರೋವರೆಗೆ. ಆದ್ರೂ ಅಣ್ಣವರು ಅಂದರೆ ತುಂಬ ವ್ಯಕ್ತಿ ಅಯ್ಯಪ್ಪ, ತುಂಬ ಜನಕ್ಕೆ ಹೆಲ್ಪ್ ಮಾಡ್ಯವರವರು. ಆದರೂ ಮಾಡ್ತಾರೆ, ಇನ್ನೂ ಮಾಡ್ತಾವ್ರೆ. ತುಂಬ ಸಂತೋಷ ನಮ್ಮ.
ಈ ದೇವಸ್ಥಾನದ ಜೊತೆಗೆ
ವಣಕ್ ಎಲ್ಲರಿಗೂ ನಾವು ಊರು ಬಿಟ್ಟು ಬರು ಬಂದಿರೋರು. ದಯವಿಟ್ಟು ಈ ಊರಿಗೆ ದೊಡ್ಡ ನಾಗಮಂಗಲ ಪಂಚಾಯತಿಗೆ ದಯವಿಟ್ಟು ಕುಡಿಯೋ ನೀರು ತಗೊಂಡು ಬನ್ನಿ. ತುಂಬ ಪರಿಚಯ ಪಡ್ತಾರೆ ವಸಂತಣ್ಣವರು. ಯಾರು ಅಂತ ಏನು ಯಾವ ಊರು ಅಂತ ಹೇಳಿಲ್ಲ, ಎಲ್ಲರಿಗೂ ವಸಂತ ಬಟ್ ಕಷ್ಟಪಡ್ತಾ ಇದ್ದಾರೆ. ಬಟ್ ದಯವಿಟ್ಟು ಕುಡಿಯೋಕೆ ನೀರು ಮಾತ್ರ ಕೊಡಿರಿ ನಮ್ಮ ಲೇಔಟ್ಗಂತ. ಎಲ್ಲರೂ ಕೊಡಿರಿ, ನಮ್ಮ ಲೇಔಟ್ಗಂತ ಕೊಡ್ಬೇಡಿ, ಎಲ್ಲರೂ ಕೊಡಲೇಬೇಕು ನೀವು ಎಲ್ಲರಿಗೆ. ಯಾಕಂದರೆ ಈ ಊರಿಗೆ ಬಂದಿದ ಮೇಲೆ ಎಲ್ಲ ನಿಮ್ಮ ಊರವರೇ. ದಯವಿಟ್ಟು ಎಲ್ಲರೂ ನೀರು ಕೊಡಬೇಕು. ಇದು ಇದು ಏನಂದರೆ ಒಂದೊಂದು ಪ್ರತಿ ಮನೆಗೆ ஒரு ಬಾಗಿಲು ತಟ್ಟಿದ್ರೆ ಜ್ಞಾಪಕ ಬರ್ತದೆ. ವಸಂತಣ್ಣ ಹೇಳ್ಬಿಟ್ರೆ ಏನಪ್ಪ ಹಿಂಗೆ ಆಗ್ಬಿಟ್ಟಿದೆ, ಏನಪ್ಪ ಬಂದು ಕೇಳ್ತಾರೆ. ಬೇರೆಯವ್ರು ಹೆಂಗಿದೆ ಅದು ನನಗೆ ಹೇಳೋಕ್ಕಾಗಲ್ಲ. ಓಪನ್ ಪ್ಲೇಸು ಕಷ್ಟ ಅಂದರೆ ಇಮಿಡಿಯೇಟ್ಲಿ ಬಂದು ತೋರ್ಸೋದು ಇವರೇ.
ಮುಂದೆ ರಾಜಕೀಯವಾಗಿ ಶಕ್ತಿ ಯಾವ ರೀತಿ
ಮುಂದೆ ರಾಜಕೀಯನಾ ಖಂಡಿತಾಗ ಮುಂದೆ ರಾಜಕೀಯ ಒಳ್ಳೆ ಬೆಳೀತಾರಪ್ಪ, ನನಗಂತೂ ಗೊತ್ತಿದೆ.
ಸಹಕಾರ ಹೆಂಗಿದೆ?
ವಸಂತ ಅಂದಾಗ ಉಣ್ಣೆ ಮುಂದೆ ಜ ಜ ಇದರಲ್ಲಿ ಪಾಲಿಟಿಕ್ಸಲ್ಲಿ ತುಂಬ ಬೆಳೀತಾರೆ, ಕಷ್ಟ ಪಡ್ತಾ ಇದ್ದಾರೆ, ತುಂಬ ಬೆಳೀತಾ ಇದ್ದಾರೆ. ಎಲ್ಲರೂ ಬೇರೆಯವರೆಲ್ಲ ಮೆರೀತಾ ಇದ್ದಾರೆ. ಮೆರಿದ್ರೂ ಕೂಡ ಎಲ್ಲರೂ ಮೆರಿக்கிறாங்க, ಮೆರಿಚಾ ಕೂಡ ಅವ್ನು பொழைக்கிறார் ಅವರು. எனக்கு தெரியும், எனக்கு ಎಲ್ಲರೂ ಮೆರಿತಾ ಇದ್ರೆ ಕೂಡ ಬೆಳೀತಾರೆ ಅವರು. ಎಷ್ಟು ಜನ ಬೆಳೀತಾರೆ ನಾವು ಮೆರಿತಾ ಇದ್ದಾರೆ ಅಂದ್ರೆ ಬೆಳೀತಾರೆ ಅವರು. ಮುಂದಿನ ಕಾಲದಲ್ಲಿ ನಂಬರ್ ಒನ್ ಆಗ್ತಾರೆ, ನನಗೆ ಗೊತ್ತಿದೆ. ಕಷ್ಟಪಟ್ಟರೆ ನನಗೆ ಗೊತ್ತಿದೆ. ಸೊ ಬಂದಿದ್ದ ಮೇಲೆ ನಾವಂತೂ ಈ ಊರವರಂತ ತಿಳ್ಕೊಂಡು ವಸಂತ ನಾವು ಎಲ್ಲರೂ ಪ್ರತಿಯೊಂದು ಪೆಪ್ಪಳಿಗೆ ಏನು ಬೇಕಂತ ಮನೆ ಮನೆಗೆ ಬಂದು ಕೇಳ್ಬಿಟ್ಟು ವ್ಯವಸ್ಥೆ ಮಾಡಿಕೊಡ್ತಾರೆ. ಎಲ್ಲರೂ ಕಷ್ಟ ಅಂದ ಮೇಲೆ ಅವ್ರ ಸಪೋರ್ಟ್ ಅಂತ ಬೇಕಂತ ಮಾಡಿಕೊಟ್ಟಿದ್ದಾರೆ. ನಾವು ಅವ್ರಿಗಂತ ಸಪೋರ್ಟ್ ಮಾಡಿದ್ದಾರೆ. ಅದು ಇಲ್ಲ ಅಂತ ಇಲ್ಲ ಹೇಳಿದ ಮೇಲೆ ಒಬ್ರೊಬ್ರು ಒಂದೊಂದು ಕತೆ ಹೇಳ್ತಾರೆ. ಒಬ್ರೊಬ್ರ ಮೇಲೆ ನನ್ನಂತ ನಮ್ಮ ತಾಯಿ ತಂದೆ ಥರ ನಾವು ನಾವು ಬೇರೆ ಕಡೆಯಿಂದ ಬಂದಿರೋ ಬದುಕಿರೋರು. ಬಟ್ ಈ ಊರಿಗೆ ಬಂದಿದ ಮೇಲೆ ಎಲ್ಲ ವ್ಯವಸ್ಥೆನೂ ಮಾಡಿಕೊಟ್ಟು ಸಪೋರ್ಟ್ ಮಾಡಿರೋರು ನಮಗೆ. ಅದರಿಂದ ಭಾಳ ಸಂತೋಷ ಪಡ್ತಾ ಇದ್ದೀವಿ ನಾವು.